Hi guys, good morning. ಇದು ಪಕ್ಷದ ವ್ಲಾಗ್ ಆಗಿರುತ್ತೆ ನೋಡಿ. ಡ್ಯಾನ್ಸ್ ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಫುಲ್ಲು ಕೆಲಸ ಇತ್ತು. ನಿಮಗೆ ಗೊತ್ತಲ್ಲ ಪೂಜೆ ದಿನ ಅಂದರೆ ಎಷ್ಟು ಕೆಲಸ ಇರುತ್ತೆ ಅಂತ. ನಮ್ಮ ಮನೇಲಂತೂ ಯಾರೂ ಒಂದು ಕೆಲಸ ಮಾಡಿಕೊಡಲ್ಲ, ಎಲ್ಲ ನಾನೇ ಮಾಡಬೇಕು. ಸೊ ಅದಕ್ಕೆ ಯಾವುದು ಜಾಸ್ತಿ ವೀಡಿಯೋ ಮಾಡಿಲ್ಲ. ಪೂಜೆ ವೀಡಿಯೋಸ್ ಎಲ್ಲ ಅಣ್ಣ ಮಾಡಿದ್ದು, ನಾನು ಮಾಡಿಲ್ಲ. ನಾಲ್ಕು ಗಂಟೆ ಆಯಿತು ಪೂಜೆದೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ. ಅಡುಗೆ ಎಲ್ಲ ಮಾಡಿ ನಾಲ್ಕು ಗಂಟೆ ಪೂಜೆ ಮಾಡಿದ್ವಿ. ಐದು ಗಂಟೆವರೆಗೂ ಉಪವಾಸ ಇದ್ವಿ. ಪೂಜೆ ಮಾಡೋರ್ಗೆ ಏನು ತಿನ್ನಬಾರ್ದು ಅಂತ. ಯಾಕೆಂದರೆ ನನಗೆ ಪೂಜೆ, ದೇವ್ರ ಪೂಜೆ, ಈ ಥರ ಪೂಜೆಗಳಂದರೆ ಯಾರನ್ನೂ ಸೇರಿಸಲ್ಲ ಅಡುಗೆ ಮಾಡೋದಕ್ಕೆ, ನಾನೇ ನಾನೇ ಮಾಡಬೇಕು. ಯಾಕೆಂದರೆ ನಮ್ಮ ಮನೆಯವ್ರು ಮಾತಾಡ್ದೆ ಮಾತಾಡೋ ಟೇಸ್ಟ್ ನೋಡಿಬಿಡ್ತಾರೆ. ಹಂಗೆಲ್ಲ ಟೇಸ್ಟೆಲ್ಲ ನೋಡಬಾರ್ದಲ್ವ ಈ ಥರ ಪೂಜೆಗಳು ಮಾಡೋವಾಗ. ದೊಡ್ಡವರೆಲ್ಲ ಹಂಗೆ ಹೇಳ್ತಾರೆ, ಅದಕ್ಕೋಸ್ಕರ ಯಾರನ್ನೂ ಸೇರಿಸಲ್ಲ ಅಡುಗೆ ಮಾಡೋವಾಗ, ನಾನೇ ಮಾಡಿದೆ. ಸೊ ಎಲ್ಲ ಆರಾಮಾಗಿ ಆಯಿತು ಪೂಜೆ ಎಲ್ಲ. ಫೋಟೋ ಬಂದು ನಮ್ಮ ನಮ್ಮ ಮನೆಯವರ ತಾತ ಮತ್ತು ಅವರಪ್ಪ, ನಮ್ಮ ಮಾವ ಮತ್ತು ತಾತ ಫೋಟೋ ಫೋಟೋ ಮಾಡಿಸಿರ್ಲಿಲ್ಲ ಹೋದ ವರ್ಷ, ಈ ವರ್ಷ ಫೋಟೋ ಮಾಡಿಸಿದ್ವಿ. ನೆಮ್ಮದಿಯಾಗಿ ಪೂಜೆ ಎಲ್ಲ ಆಯಿತು, ಧೂಪ ಎಲ್ಲ ಹಾಕಿದ್ವಿ. ಸೊ ಈಗ ನೋಡಿ ನಮ್ಮ ತರಲೆ ಸ್ಟಾರ್ಟ್ ಆಗುತ್ತೆ. ಏನೋ ಅಂತಿದ್ದಲ್ಲ, ಏನು?
ನಿಮ್ಮ ನಿಮ್ಮ ವಂಶಸ್ಥರು ಕಪ್ಪೆಗಳು, ಕಪ್ಪೆ ಕಪ್ಪೆ ಇದ್ದಂಗೆ ನೀವು.
ಓ ಹೂ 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 ಇಲ್ಲಿ ನೋಡ್ಚಿನಿ. ಆಹಾ, ಹಿಂಗೆ ಮಳೆ ಹೋಯ್ತಾ ಇದೆ. ಫುಲ್ಲು ಜೋರು ಮಳೆ ಬರ್ತೈತೆ ಇವತ್ತು. ಫುಲ್ಲು ಕೆಂಗೇರಿ ಮೋರಿ ಎಲ್ಲ ತುಂಬೋಗುತ್ತೇನೋ. ಹಾಂ, ಏನು?
ಇಲ್ಲಾಂದ್ರೆ ಮುಳಿತೈತೆ ಒಟ್ನಲ್ಲಿ. ಇದ್ರ ಮೇಲೆ ಏನಾದ್ರು ಜಾಸ್ತಿ ಸ- ಬಂತು ಅಂದ್ರೆ ಸಮುದ್ರ.
ಹ್ಞೂ, ಹಿಂಗೆ ಬರ್ತಾಯ್ತು ನೋಡು.
ಸರಿ ಸರಿ. ಇವತ್ತು ಅದಕ್ಕೆ ಸೆಕೆ ಹೊಡಿತೀವಿ.
ನಾನು ಬೆಳಗ್ಗೆನೇ ಹೇಳಿಲ್ವ ಇಷ್ಟೊಂದು ಸೆಕೆ ಆಗ್ತೈತೆ ಮಳೆ ಬರುತ್ತೆ ಅಂತ.
ಪಾಪ ಪಾಪ ಜೊಮ್ಯಾಟೊ ಮಾಡೋರಲ್ಲಿ ಏನು ಮಾಡ್ತಾರೆ?
ಕ್ಲೋಸ್ ಮಾಡು ಕಿಟಕಿ, ಸೊಳ್ಳೆ ಬರುತ್ತೆ.
ಅವಾಗ ನಾನು ಈ ಮನೆಗೆ ಹೊಡೆದಿದ್ವಿ ಅಲ್ಲ, ಆ ಜೊಮ್ಯಾಟೊ ಮಾಡ್ತಿದ್ದೆ
ಹ್ಞೂ ಹ್ಞೂ
ಎಲ್ಲ ಪಾಪ ಅವರು.
ಇಲ್ಲಿ ನೋಡ್ಚಿನಿ, ಗಾಳಿ ಹೆಂಗೆ ಬೀಸ್ತೈತಿ ಇಲ್ಲಿ ಕಿಟಕಿಯಲ್ಲಿ ಗಾಳಿ.
ಕಿಟಕಿಲಿ ಗಾಳಿ ಬರ್ತಾ ಇದ್ರು ಫ್ಯಾನ್ ಬೇಕಲ್ವಾ ನಿನಗೆ?
ಹ್ಞೂ
ನಿಮ್ಮಪ್ಪ ಅದೇ.
ಹೇಳು, ನಿಮ್ಮ ಅಪ್ಪ ಇಲ್ಲಿಲ್ವ ಹೇಳು ನೋಡ ಇಲ್ಲಿ.
ನಿಮ್ಮಪ್ಪ
ನಿಮ್ಮ ಅಪ್ಪ ಇಲ್ಲಿಲ್ವ ಹೇಳು.
ನಿಮ್ಮಪ್ಪ ಏನು ಹೇಳ್ತಾನೆ?
ನಿಮ್ಮ ಅಪ್ಪ ಇಲ್ಲವ್ರೆ, ನಿಮ್ಮ ತಾತ ಅಲ್ಲವ್ರೆ ಹೇಳು.
ಹ್ಮ್.
ಹಾಗೆ ಮಧ್ಯದಲ್ಲಿ ನಾನು ನನ್ನ ಹಸ್ಬೆಂಡು ವೀಡಿಯೋ ಮಾಡಿದ್ವಿ.
ವಿಡಿಯೋ ಮಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ವಿ ಊಟ ಎಲ್ಲ ಆದಮೇಲೆ. ಆಮೇಲೆ ನೈಟ್ ಊಟ ಮಾಡಿಬಿಟ್ಟು ಬಿಗ್ ಬಾಸ್ ನೋಡ್ತಾಯಿದ್ವಿ. ನನ್ನ ಮನೇಲಿ ಟಿ ವಿ ರೀಚಾರ್ಜ್ ಖಾಲಿ ಆಗಿಬಿಟ್ಟಿತ್ತು ಗೈಸ್. ಎಷ್ಟು ಜಗಳ ಮಾಡೋಕ್ಕೋಸ್ಕರ, ಯಾಕಂದರೆ ಅವರು ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಅವರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ಮನೇಲಿ ಯಾರು ಇರ್ತಾಯಿರಲಿಲ್ಲ ಟಿ ವಿ ನೋಡೋಕ್ಕೆ. ಅವ್ರ ರೂಮಲ್ಲಿ ಏನೋ ಜಗಳ ಆಡ್ತಾಯಿದ್ರು. ಅದಕ್ಕೆ ನಾನು ಏನು ಹಿಂಗೆ ಆಡ್ತಾಯಿದ್ದೀರ ಅಂತ ಹೇಳ್ಬಿಟ್ಟು ರೇಗಿಸ್ತಾಯಿದ್ದೆ. ನೋಡಿ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಬಿಗ್ ಬಾಸ್ ನೋಡ್ತಾರೆ ನೋಡಿ, ಏನು ಸೀರಿಯಸ್ಸಾಗಿ ನೋಡ್ತಾರೆ. ನಾನು ರೇಗಿಸ್ತಾ ಇದ್ದೆ. ನನ್ನ ನನ್ನ ಹಸ್ಬೆಂಡ್ ಅಂತೂ ಟಿ ವಿ ಒಳಗಡೆ ಹೋಗ್ಬಿಟ್ಟಿದ್ರು ನಿನ್ನೆ ಬಿಗ್ ಬಾಸ್ ನೋಡೋವಾಗ. ಬಿಗ್ ಬಾಸ್ ಅಂದರೆ ಏ ನೋಡಲ್ಲ ಅದೇ ಇವರು ನೋಡಿ ಹೆಂಗೆ ನೋಡಿ ನೋಡಿ ನಾನು ಮಾತಾಡಿಸ್ತೀನಿ, ನನಗೆ ಬೈತಾರೆ, ಏಯ್ ಸುಮ್ಮನೆ ಇರೆ ಅಂತ. ಏನು ಸೀರಿಯಸ್ಸಾಗಿ ನೋಡ್ತಾ ಇದ್ದಾರೆ ನೋಡಿ, ಬಾಯಿ ಬಿಟ್ಕೊಂಡು ಇಬ್ಬರು ಡಿಸ್ಕಸ್ಸು. ಅವ್ರು ಅಲ್ಲಿ ಜಗಳ ಮಾಡ್ತಾಯಿದ್ರೆ ಇವರಿಬ್ಬರು ಡಿಸ್ಕಸ್ಸು, ಇವ್ರು ಕಾಂಪ್ರೋ ಆಗಲ್ಲ ಹಂಗೆ ಹಿಂಗೆ ಅಂತ. ಎಷ್ಟು ಮಜಾ ಇತ್ತು ಗೊತ್ತಾ ನನಗೆ, ಇಬ್ಬರು ಡಿಸ್ಕಸ್ ಮಾಡೋದೇ ಮಜಾ. ಅಲ್ಲಿ ಹೆಂಗೆ ಕಿತ್ತಾಡ್ತಾರ ಇವರಿಬ್ಬರು ಹಂಗೆ ಕಿತ್ತಾಡ್ತಾರೆ. ಅಣ್ಣನೂ ನಮ್ಮ ಮನೆಯವರು ಎಷ್ಟು ಕಿತ್ತಾಡೋದು ನೋಡಿರಿ, ಕಾಂಪ್ರಮೈಸ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಡಿಸ್ಕಸ್ ನೋಡಿ ಅವ್ರು ಡಿಸ್ಕಸ್ಸು ಬಿಗ್ ಬಾಸ್ ನೋಡಿಕೊಂಡು. ಆಮೇಲೆ ಬಿಗ್ ಬಾಸ್ ಸ್ವಲ್ಪ ಹೊತ್ತು ನೋಡಿದ್ವಿ. ಆಮೇಲೆ ಬೋರ್ ಅನ್ನಿಸ್ತು. ಅವ್ರು ನೋಡ್ತಾನೇ ಇದ್ದರು, ನಾನು ವೀಡಿಯೋ ಮಾಡ್ತಾಯಿದ್ದೆ, ಅವ್ರಿಗೆ ಗೊತ್ತಿರಲಿಲ್ಲ ನಾನು ವೀಡಿಯೋ ಮಾಡ್ತಿದ್ದೆ ಅಂತ. ಆಮೇಲೆ ಎಲ್ಲರೂ ಡಿಸ್ಕಸ್ ಮಾಡೋದು ನೋಡಿ ನಗ್ತಾಯಿದ್ದೆ ನಾನು. ಆಮೇಲೆ ವೀಡಿಯೋ ಮಾಡ್ತಾಯಿದ್ದಿದ್ದು ಗೊತ್ತಾಗಿ ಬೈದರು. ಬೆಳಗ್ಗೆಯಿಂದ ಫುಲ್ಲು ಕೆಲಸ ಇತ್ತು. ಲಾಸ್ಟಲ್ಲಿ ನಮ್ಮ ಡಿ ಬಾಸ್ ಒಂದು ವೀಡಿಯೋ ಮಾಡಬೇಕು ಅನ್ನಿಸ್ತು. ಡಿ ಬಾಸ್ ವೀಡಿಯೋ ಮಾಡಿದ್ದೀನಿ, ಎಂಡಿಂಗಲ್ಲಿದೆ ನೋಡಿ. ಓಕೆ, ಬಾಯ್. ಎಲ್ಲರದು ಊಟ ಆಯಿತಾ? ಎಲ್ಲರೂ ಪಿತೃ ಪಕ್ಷ ಹಬ್ಬ ಜೋರ? ನಮ್ಮ ಮನೇಲಂತೂ ಆಯಿತು. ಬೆಳಗ್ಗೆ ಫುಲ್ ಬ್ಯುಸಿ ಇದೆ, ವೀಡಿಯೋ ಮಾಡೋಕ್ಕಾಗಿಲ್ಲ. ಪೂಜೆ ಮಾಡೋವಾಗ ಮಾತ್ರ ಮಾಡಿದ್ದೀನಿ, ಅಡುಗೆ ಮಾಡೋವಾಗಂತೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಫುಲ್ ಬ್ಯುಸಿ ಇದ್ದೆ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗೀತು. ಹಸ್ಬೆಂಡ್ ಬರ್ತಾಯಿದ್ದಾರೆ. ಓಕೆ ಗೈಸ್, ಗುಡ್ ನೈಟ್ ಎಲ್ಲರಿಗೂ, ಶುಭರಾತ್ರಿ. ಜೈ D boss, good night.
ಏ ಕ್ಯಾಡ್ಬರೀಸ್, ಆನೆ ನಡ್ದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು.